ಅಷ್ಟೊಂದು ಅರ್ಜೆಂಟಾಗಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನು ಮುಗಿಸುವಂಥದ್ದು ಏನಿತ್ತು? ನಟಿ ತನ್ವಿ ರಾವ್ ಹೇಳಿದ್ದೇನು? ಯಾಕೆ ಬೇಸರ ಮಾಡಿಕೊಂಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಸೀರಿಯಲ್ಗಳ ಪೈಕಿ ಹೆಚ್ಚು ಟಿ ಆರ್ ಪಿ ಗಳಿಸ್ತಾ ಇದ್ದ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ. ಚೆನ್ನಾಗಿ ಟಿ ಆರ್ ಪಿ ಬರ್ತಾ ಇದ್ದರೂ ತರಾತುರಿಯಲ್ಲಿ ಸೀರಿಯಲನ್ನು ಎಂಡ್ ಮಾಡಲಾಯಿತು. ದಿಢೀರಂತ ಲಕ್ಷ್ಮೀ ಬಾರಮ್ಮ ಸೀರಿಯಲನ್ನು ಎಂಡ್ ಮಾಡಿದ್ದು ಕೀರ್ತಿ ಪಾತ್ರಧಾರಿ ತನ್ವಿ ರಾವ್ಗೆ ಸಿಕ್ಕಾಪಟ್ಟೆ ಬೇಸರ ತರಿಸಿದೆ. ಯಾಕೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನು ಅರ್ಜೆಂಟಾಗಿ ನಿಲ್ಲಿಸಿದ್ರು ಅಂತ ನಮಗೂ ಐಡಿಯಾ ಇಲ್ಲ, ಅಷ್ಟೊಂದು ಅರ್ಜೆನ್ಸಿಯಲ್ಲಿ ಮುಗಿಸುವಂಥದ್ದು ಏನಿತ್ತು ಅಂತ ಗೊತ್ತಿಲ್ಲ ಅಂತ ಸಂದರ್ಶನವೊಂದರಲ್ಲಿ ನಟಿ ತನ್ವಿ ರಾವ್ ಹೇಳಿಕೊಂಡಿದ್ದಾರೆ. ಕಥೆ ಮುಂದೆ ಇಲ್ಲ ಅನ್ನೋ ಕಾರಣವನ್ನ ನಮಗೆ ಕೊಟ್ಟರು, ಆದರೆ ಕಥೆ ಇನ್ನೂ ತುಂಬ ಇದೆ ಅಂತ ನಮಗೂ ಅನ್ನಿಸ್ತು ಅಂದಿದ್ದಾರೆ ತನ್ವಿ ರಾವ್. ನಮಗೆ ಗೊತ್ತಿಲ್ಲ, ಕೆಲವು ಮ್ಯಾನೇಜ್ಮೆಂಟ್ ನಿರ್ಧಾರಗಳನ್ನು ಹೇಳೋಕೆ ಆಗಲ್ಲ. ಅಷ್ಟು ಅರ್ಜೆಂಟಾಗಿ ಮುಗಿದಿದ್ದು, ಬೇಗ ಬೇಗ ಮುಗಿಸಿದ್ದು ನಮಗೆ ಬೇಜಾರಿದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ನಟಿ ತನ್ವಿ ರಾವ್. ರಘುವೀರ್ ಯಾರು ಅನ್ನೋದು ನನಗೂ ಗೊತ್ತಿಲ್ಲ ಅಂತ ಹೇಳಿ ತನ್ವಿ ರಾವ್ ನಕ್ಕಿದ್ದಾರೆ. ಕಥೆಯಲ್ಲಿ ರಘುವೀರ್ ಪುತ್ರಿ ಕೀರ್ತಿ, ಆದರೆ ಕೊನೆವರೆಗೂ ರಘುವೀರ್ ಯಾರು ಅನ್ನೋದನ್ನು ಸೀರಿಯಲ್ನಲ್ಲಿ ತೋರಿಸಲೇ ಇಲ್ಲ. ನನಗೆ ಡಿಸಪಾಯಿಂಟ್ ಆಯಿತು, ಅಷ್ಟು ಅರ್ಜೆನ್ಸಿಯಲ್ಲಿ ಮುಗಿಸುವ ಅವಶ್ಯಕತೆ ಇರಲಿಲ್ಲ ಅಂತ ನನಗೆ ಅನ್ನಿಸ್ತು, ಅದಕ್ಕೆ ನಿರಾಸೆ ಇದೆ ಅಂತ ಸಂದರ್ಶನದಲ್ಲಿ ಮನಸ್ಸು ಬಿಚ್ಚಿ ಹೇಳಿದ್ದಾರೆ ತನ್ವಿ ರಾವ್. ಇನ್ನು ವೈಷ್ಣವ್, ಕೀರ್ತಿ, ಲಕ್ಷ್ಮಿ ಸುತ್ತ ಸುತ್ತುವ ಕಥೆ ಲಕ್ಷ್ಮೀ ಬಾರಮ್ಮ. ಅತಿ ಎನಿಸುವಷ್ಟು ಪುತ್ರ ವ್ಯಾಮೋಹ ಹೊಂದಿರುವ ಕಾವೇರಿ ಲಕ್ಷ್ಮಿ ಹಾಗೂ ಕೀರ್ತಿಗೆ ಕೊಡುವ ಸಂಕಷ್ಟಗಳೇ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಹೂರಣವಾಗಿತ್ತು. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.